ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಮತ್ತೆ ಮುಂದೂಡಿಕೆಯಾಗಿದೆ. ಆಕಾಂಕ್ಷಿಗಳು ಆಕಾಂಕ್ಷಿಗಳಾಗೇ ಉಳ್ಕೊಂಡಿದ್ದಾರೆ. ಜನವರಿ ಮೊದಲ ವಾರದಲ್ಲಿ ಆಕಾಂಕ್ಷಿಗಳಿಗೆ ನಿಗಮದ ಭಾಗ್ಯ ಸಿಗಲಿದೆ ಅಂತ ಹೇಳಲಾಗ್ತಾ ಇದೆ. ಹಾರ್ಡ್ಲಿ ಹತ್ತು ದಿವಸ ಹತ್ತು ದಿವಸ ಕಳೆದ್ರೆ ಜನವರಿ ಮೊದಲ ವಾರದಲ್ಲಿ ಹೊಸ ವರ್ಷದ ಗಿಫ್ಟ್ ಥರ ಏನಾದರೂ ನಿಗಮ ಮಂಡಳಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ ಸಿಗುತ್ತಾ ಕಾದು ನೋಡಬೇಕಾಗಿದೆ. ಹೈಕಮಾಂಡ್ ಅಂಗಳದಲ್ಲಿ ನಿಗಮ ಮಂಡಳಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಶಾಸಕರ ಪರ ಒಲವು ತೋರಿದ್ದಾರೆ ಸಿದ್ದರಾಮಯ್ಯನವರು. ಕಾರ್ಯಕರ್ತರಿಗೂ ಮಣೆ ಹಾಕೋದಕ್ಕೆ ನಿರ್ಧರಿಸಿದ್ದಾರೆ ಡಿ ಕೆ ಶಿವಕುಮಾರ್. ಹಾಗಾಗಿ ಇಲ್ಲೊಂದು ಸಣ್ಣ ಜಟಾಪಟಿ ಅನ್ನೋದು ಇದ್ದೇ ಇರುತ್ತೆ. ಹೈಕಮಾಂಡ್ ಭೇಟಿ ಬಳಿಕ ರಾಜ್ಯ ನಾಯಕರ ನಿಲುವಿನಲ್ಲಿ ಕೊಂಚ ಬದಲಾವಣೆ. ಶಾಸಕರ ಜೊತೆ ಕಾರ್ಯಕರ್ತರಿಗೂ ಅವಕಾಶ ಕಲ್ಪಿಸೋದಕ್ಕೆ ಹೈಕಮಾಂಡ್ ಸಲಹೆಯನ್ನು ಕೊಟ್ಟಿದೆ. ಹೈಕಮಾಂಡ್ ಸಲಹೆ ಪಾಲನೆಗೆ ರಾಜ್ಯ ನಾಯಕರು ಕೂಡ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಕಾರ್ಯಕರ್ತರ ಲಿಸ್ಟ್ ಬಳಿಕ ಅಧಿಕೃತ ಘೋಷಣೆಯ ಸಾಧ್ಯತೆ ಇದೆ. ನಿಗಮ ಮಂಡಳಿ ಅಂದ ಸಂದರ್ಭದಲ್ಲಿ ಏನಾಗುತ್ತೆ, ಸಚಿವ ಸ್ಥಾನ ಯಾರಿಗೆಲ್ಲ ಸಿಕ್ಕಿರೋದಿಲ್ಲ, ಆಕಾಂಕ್ಷಿಗಳು ಸಚಿವ ಸ್ಥಾನಕ್ಕಿದ್ರು ಅವರನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಒಂದಷ್ಟು ಸಮಾಧಾನ ಮಾಡುವಂಥ ಕೆಲಸಗಳಾಗುತ್ತೆ. ಬಟ್ ಕಾರ್ಯಕರ್ತರು ಅಂದಾಗ ಅವರು ಬಹಳ ಪ್ರಮುಖ ಒಂದು ಪಕ್ಷಕ್ಕೆ ಅಂದಾಗ ಯಾವುದೇ ರೀತಿಯ ಚುನಾವಣೆ ಬರಲಿ, ಪಕ್ಷ ಸಂಘಟನೆಯ ದೃಷ್ಟಿಯಿಂದ ನೋಡೋದಾದರೆ ಕಾರ್ಯಕರ್ತರ ಸಪೋರ್ಟ್ ಏನಿದೆ ಅದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನೋಡಿ, ಹೈಕಮಾಂಡ್ ಒಂದು ಸಲಹೆಯನ್ನು ಕೊಟ್ಟಿದೆ. ಏನು, ಕಾರ್ಯಕರ್ತರಿಗೂ ಕೂಡ ಅವಕಾಶವನ್ನು ಕಲ್ಪಿಸಿ ಕೊಡಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ರಾಜ್ಯ ನಾಯಕರು ಕೂಡ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನೋಡೋಣ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾ ಹೋಗ್ತಾರೆ. ರಾಜಪ್ಪ, ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಅಂತ ಹೇಳಿದ್ರೆ ಅದೀಗ ಜನವರಿ ಫಸ್ಟ್ ವೀಕಿಗೆ ಪೋಸ್ಟ್ಪೋನ್ ಆಗಿದೆ. ಸೊ ಆಗ್ಲಾದ್ರೂ ಆಗುತ್ತಾ ಅಥವಾ ಮತ್ತೂ ಪೋಸ್ಟ್ಪೋನ್ ಆಗುತ್ತಾ? ಸೊ ಯಾರಿಗೆ ಮಣೆ ಹಾಕ್ತಾರೆ, ಸದ್ಯ ಇರುವಂತಹ ಅಸಮಾಧಾನವನ್ನು ಹೇಗೆ ಶಮನ ಮಾಡ್ತಾರೆ ಅಂತ ಅನ್ಸುತ್ತೆ?
ದಿವೇಶ್, ಇತ್ತೀಚೆಗೇನು ಪಕ್ಷದ ಕಾರ್ಯಕರ್ತರು ಈ ಕಳೆದ ಒಂದು ವರ್ಷದಿಂದ ಇತ್ತೀಚೆಗೆ ಆದಂತ ಬೇರೆ ಬೇರೆ ಬೆಳವಣಿಗೆಯಲ್ಲಿ ವಿಶೇಷವಾಗಿ ಭಾರತ್ ಜೋಡೋ ಪಾದಯಾತ್ರೆ ಇರ್ಬೋದು ಮತ್ತು ಮೇಕೆದಾಟು ಪಾದಯಾತ್ರೆ ಇರ್ಬೋದು, ನಂತರ ಫ್ರೀಡಂ ಮಾರ್ಚ್ ಅಂತ ಕಾರ್ಯಕ್ರಮ ಇರ್ಬೋದು, ಅದೇ ರೀತಿ ಈ ಕೆಪಿಸಿಸಿ ಕಚೇರಿಯ ನೂತನ ಕಟ್ಟಡ ನಿರ್ಮಾಣ ಇರ್ಬೋದು, ಈ ರೀತಿ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಪಕ್ಷಕ್ಕೆ ತನುಮನ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಅನ್ನೋದು ಒಂದು ಮಾತು ಕೇಳಿ ಬರ್ತಾ ಇತ್ತು. ಮತ್ತು ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆದ ನಂತರ ಪಕ್ಷಕ್ಕೆ ಒಂದಷ್ಟು ಚುರುಕು ಚುರುಕನ್ನ ಮುಟ್ಟಿಸಿತು ಮತ್ತು ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಿಮ್ಗೆ ಅಧಿಕಾರವನ್ನು ಕೊಟ್ಟೇ ಕೊಡ್ತೀವಿ ಅಂತ ಪದೇ ಪದೇ ಎಲ್ಲಾ ಸಭೆಗಳು ಡಿ ಕೆ ಶಿವಕುಮಾರ್ ಭಾಷಣವನ್ನ ಮಾಡ್ತಾ ಇದ್ರು. ಅದರಂತೆ ಈಗ ಆರು ತಿಂಗಳ ಸರ್ಕಾರ ಬಂದು ಅಧಿಕಾರಕ್ಕೆ ಆರು ತಿಂಗಳಾದ್ರೂ ಸಹ ಇನ್ನು ಪಕ್ಷದ ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟಿಲ್ಲ. ಈಗ ಕೇವಲ ಅಧಿಕಾರಕ್ಕೆ ಬಂದ ನಂತರ ನೀವು ಶಾಸಕರಿಗೆ ಮಾತ್ರ ಅವಕಾಶ ಕೊಟ್ಟರೆ ಹೇಗೆ ಅಂತ ನಾವು ವಿಚಾರವನ್ನ ಒಂದಷ್ಟು ಆ ಪಕ್ಷದ ಕಾರ್ಯಕರ್ತರು ದೆಹಲಿ ಮಟ್ಟಿಗೆ ಕೊಂಡೊಯ್ದು ನಿನ್ನೆ ನಿನ್ನೆ ಮೊನ್ನೆ ನಡೆದಂತ ಎರಡು ದಿನಗಳ ದೆಹಲಿ ಆದಂತ ಸಭೆಯಲ್ಲಿ ಸುಮಾರು ನೂರಾರು ಜನ ಕಾರ್ಯಕರ್ತರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ರಾಹುಲ್ ಗಾಂಧಿ, ಕೆ ಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಬಳಿ ತಮ್ಮ ದೂರನ್ನ ಮತ್ತು ಅಹವಾಲನ್ನು ಸಲ್ಲಿಸಿದ್ರು. ವಿಶೇಷ ಅಂತಂದ್ರೆ ಎ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕದವರೇ ಆಗಿರೋ ಕಾರಣಕ್ಕೋಸ್ಕರ ಕಾರ್ಯಕರ್ತರ ಅಹವಾಲನ್ನ ಅವರು ಸ್ವೀಕರಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ಗೆ ಸೂಚನೆ ಕೊಟ್ಟಿದ್ದಾರೆ. ಕೇವಲ ಶಾಸಕರಿಗೆ ಕೊಡುವಂತದ್ದು ಜೊತೆಗೆ ಕಾರ್ಯಕರ್ತರಿಗೂ ನೀವು ಅವರು ಸಹ ಪಕ್ಷಕ್ಕೆ ದುಡಿದಿದ್ದಾರೆ ಅಂತ ಸಲಹೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಪಕ್ಷದ ಕಾರ್ಯಕರ್ತರು ಖರ್ಗೆ ಅವರ ಮೇಲೆ ಆ ರೀತಿ ಒತ್ತಡವನ್ನ ಹೇರಿದ ಕಾರಣಕ್ಕೋಸ್ಕರ ಖರ್ಗೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಅನ್ನೋದು ಮಾಹಿತಿ ಇದೆ. ಈಗ ಎರಡನೇದಾಗಿ ಪಕ್ಷದ ಶಾಸಕ ಡಿ ಕೆ ಶಿವಕುಮಾರ್ ಆರಂಭದಿಂದ ಹೇಳ್ತಾ ಇದ್ರು, ಪಕ್ಷದ ಕಾರ್ಯಕರ್ತರು ಮತ್ತು ಶಾಸಕರು ಇಬ್ಬರಿಗೂ ಒಟ್ಟಿಗೆನೆ ಹಂಚಿಕೆ ಮಾಡೋಣ ಅಂತ ಅದು ಸಿದ್ದರಾಮಯ್ಯ ಅವರು ಒಪ್ತಾ ಇರ್ಲಿಲ್ಲ. ಹೀಗಾಗಿ ಯಾಕಂದ್ರೆ ಯಾರಿಗೆ ಶಾರ್ಟೇಜ್ ಬೀಳುತ್ತೆ ಅಂದ್ರೆ ಶಾಸಕರಿಗೆ ಕೊಡುವಂತ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಮತ್ತಷ್ಟು ಮತ್ತಷ್ಟು ಜನರಿಗೆ ಯಾರಿಗಾರ ಅಸಮಾಧಾನ ಇತ್ತು ಅಂತಂದ್ರೆ ಆ ಒಂದು ನಿಗಮ ಮಂಡಳಿ ಬದಲಾವಣೆ ಮಾಡ್ಕೊಡೋಣ ಅಂತ ನಮ್ಮ ಚಿಂತನೆಯಲ್ಲಿ ಸಿದ್ದರಾಮಯ್ಯನವರು ಇದ್ರು. ಆದ್ರೆ ಡಿ ಕೆ ಶಿವಕುಮಾರ್ ಲೆಕ್ಕಾಚಾರ ಬೇರೆ ಇತ್ತು. ಶಾಸಕರಿಗೆ ಕೊಟ್ಟಿದ್ದೆ ಆದಲ್ಲಿ ಅವರು ಸುಮ್ಮನೆ ಇರ್ತಾರೆ ಮತ್ತು ಪಕ್ಷದ ಕಾರ್ಯಕರ್ತರಿಗೂ ಸಹ ಕೊಡೋಣ, ಯಾಕಂದ್ರೆ ತುಂಬಾ ನಿಗಮ ಮಂಡಳಿಗಳಲ್ಲಿ ಆರ್ಥಿಕವಾಗಿ ಸಬಲತೆ ಇಲ್ಲದ ನಿಗಮ ಮಂಡಳಿಗಳಿವೆ, ಅಂತವನ್ನ ಪಕ್ಷದ ಕಾರ್ಯಕರ್ತರು ಕೊಡೋಣ. ಆರ್ಥಿಕವಾಗಿ ಎಂ ಎಲ್ ಇರ್ಬೋದು ಅಥವಾ ಬೇರೆ ಬೇರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು ಅಥವಾ ಮುಡಾ ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಬಿ ಡಿ ಎ ಈ ರೀತಿ ಪ್ರಮುಖ ಇಲಾಖೆಗಳು, K D K U I I D F C, B W S S B, B M B M R C L ಇಂಥ ಪ್ರಮುಖ ಏನ್ ನಿಗಮ ಮಂಡಳಿ ಅದರಲ್ಲಿ ಆರ್ಥಿಕವಾಗಿ ಸಬಲತೆ ಇದೆ ಅಂತದನ್ನ ಪ್ರಮುಖ ಶಾಸಕರಿಗೆ ಕೊಡೋಣ ಅಂತ ಅನ್ನೋ ಚಿಂತನೆಯಲ್ಲಿ ಸಿದ್ದರಾಮಯ್ಯ ಇದ್ದಾರೆ. ಆದ್ರೆ ಈ ಗೊಂದಲವನ್ನ ಅಂತಿಮವಾಗಿ ಪಕ್ಷದ ಕಾರ್ಯಕರ್ತರು ಖರ್ಗೆ ತನಕ ತೆಗೆದುಕೊಂಡು ಹೋದ್ರು. ಈಗ ಅಂತಿಮವಾಗಿ ಡಿ ಕೆ ಶಿವಕುಮಾರ್ ಅವರ ವಾದಕ್ಕೆ ಗೆಲುವು ಸಿಕ್ಕಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಒಂದಷ್ಟು ದಿನಗಳ ನಂತರ ಸಿದ್ದರಾಮಯ್ಯ ಶಾಸಕರ ಪಟ್ಟಿ ಆ ಪಟ್ಟಿಯ ಜೊತೆಗೆ ನಿಗಮ ಮಂಡಳಿ ಕಾರ್ಯಕರ್ತರ ನಿಗಮ ಮಂಡಳಿ ನಿಗಮ ಮಂಡಳಿಗೆ ಕಾರ್ಯಕರ್ತರಿಗೂ ಅವಕಾಶ ಕೊಡಬೇಕು ಅಂತ ತೀರ್ಮಾನ ಮಾಡಿರೋ ಹಿನ್ನೆಲೆಯಲ್ಲಿ ಪಟ್ಟಿಯನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ಅಥವಾ ನಿಗಮ ಮಂಡಳಿ ಯಾರಿಗೆಲ್ಲ ಕಾರ್ಯಕರ್ತರಿಗೆ ಅವಕಾಶವನ್ನು ಕೊಡಬೇಕು ಅಂತ ಅನ್ನೋದಕ್ಕೆ ಇನ್ನೊಂದಷ್ಟು ಕಾಲಾವಕಾಶ ಬೇಕಾಗುತ್ತೆ. ಹಾಗಾಗಿ ಈ ತಿಂಗಳ ಅಂತ್ಯದ ವೇಳೆಗೆ ಅಥವಾ ಈ ವಾರಾಂತ್ಯದ ವೇಳೆಗೆ ಇನ್ನು ಒಂದೆರಡು ದಿನಗಳಲ್ಲಿ ಶಾಸಕರ ಪಟ್ಟಿ ಪ್ರಕಟ ಆಗ್ಬೇಕಾಗಿತ್ತು. ಅದು ಇದು ಎರಡು ಒಟ್ಟಿಗೆ ಮುಂದೂಡಿಕೆಯಾಗಿ ಜನವರಿ ಮೊದಲ ವಾರದಲ್ಲಿ ಪಟ್ಟಿ ಬಿಡುಗಡೆ ಮಾಡ್ಲಿಕ್ಕೆ ತೀರ್ಮಾನವನ್ನು ಕೈಗೊಳ್ಳುವಂತ ಸಾಧ್ಯತೆ ಇದೆ. ಸಂಕ್ರಾಂತಿ ವೇಳೆಗೆ ಯಾರಿಗೆ ಎಳ್ಳು ಬೆಲ್ಲ ಸಿಗುತ್ತೆ ಅಂತ ನಮ್ದು ಕಾದು Divashree.
Right right very nice. Thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.